ನಾವು ಇವತ್ತು ಧಾರವಾಡ ಜಿಲ್ಲೆಯ ಈ ಕಲಕೇರಿ ಎಂಬ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ನಂದೀಶ್ವರ ದೇವಸ್ಥಾನ ಇದೆ. ಇದು ಧಾರವಾಡದಿಂದ CBTಯಿಂದ ಸುಮಾರು 20 ಕಿಲೋಮೀಟರ್ ದೂರ ಬರ್ತೈತಿ. ಅಂದ್ರೆ ಧಾರವಾಡದಿಂದ ಕಲಕೇರಿ ತನಕ ಬಸ್ ಇದಾವೆ. ಈ ಕಡೆ 3 ಕಿಲೋಮೀಟ್ರ್ ನಡ್ಕೊತ ಬರ್ಬೇಕು. ಇದು ನಂದೀಶ್ವರ ದೇವಸ್ಥಾನ. ಇಲ್ಲಿ ಸುಮಾರು ಮುಂಜಾನೆ 10ರಿಂದ ಸಾಯಂಕಾಲ 4ವರೆಗೆ ಓಪನ್ ಇರ್ತೈತಿ. ಆಮೇಲೆ ಇಲ್ಲಿ ಓಪನ್ ಇರೋಂಗಿಲ್ಲ, ಯಾರೂ ಬರಬಾರ್ದು, ಬಂದರೂ ಇಲ್ಲಿ ಒಳಗೆ ಬಿಡೋಂಗಿಲ್ಲ. ಈ ಗಾಡಿಯನ್ನು ಸುಮಾರು ಅಲ್ಲಿಂದ ಒಳಗಡೆ ಬಂದ್ಮೇಲೆ ನಿಲ್ಲಿಸ್ತಾರೆ. ನಿಲ್ಲಿಸಿ ಇಲ್ಲಿ ಮುಂದೆ ಬರ್ಬೇಕು. ಇಲ್ಲಿ ಮುಂದೆ ಬಂದ್ಮ್ಯಾಗ ನಾವು ಇಲ್ಲಿ ಮೆಟ್ಲಿದಾವೆ, ಮೆಟ್ಲು ಹತ್ತಿ ಅಲ್ಲಿ ಮ್ಯಾಗ ಗುಡಿ ಐತಿ, ಗುಡಿ ನೋಡ್ಬೋದು. ಆಮೇಲೆ ಇಲ್ಲಿಂದ ನಾವು ನೇರ ಈ ಕಡೆ ಹೋಗಿ ಹೋದ್ರೆ ವ್ಯೂ ಪಾಯಿಂಟ್ ಸಿಗ್ತೈತೆ ನಮ್ಗೆ. ವ್ಯೂ ಪಾಯಿಂಟನ್ನು ಕೂಡ ನಾವು ನೋಡ್ಬೋದು. ವ್ಯೂ ಪಾಯಿಂಟ್ ಸೂಪರ್ ಐತಿ. ಆಮೇಲೆ ಇದೇನೈತಲ್ಲ ಮೇಲೆ ಇಲ್ಲಿ ಎಲ್ಲ ಇಡೀ ನಮ್ಮ ಧಾರವಾಡದ ಸುತ್ತಮುತ್ತ ಪ್ರದೇಶ ಏನು ಕಲಕೇರಿ ಊರಾಗಿರ್ಬೋದು, ಇವೆಲ್ಲ ನಮಗೆಲ್ಲ ಸಿಕ್ಬಿಡ್ತಾವೆ. ಆಮೇಲೆ ನಾವು ಇನ್ನೊಂದು ಏನು ನೋಡ್ಬೋದು ಅಂತಂದ್ರೆ, ಇದು ನಾವು ಹೆಂಗೆ ಮಲೆನಾಡನ್ನು ನೋಡಿರ್ತೀವಲ್ಲ, ಆ ಟೈಪ್ ನಾವು ಇಲ್ಲಿ ನೋಡ್ಬೋದು. ಮಲೆನಾಡನ್ನ ಟೈಪ್ ಅಂದ್ರೆ ಫುಲ್ ಗಿಡಗಳಿದಾವೆ, ಎಲ್ಲ ಇದಾವೆ. ಮತ್ತು ಇಲ್ಲಿ ತಿನ್ನಾಕ ಉಣ್ಣಾಕ ಏನೂ ಸಿಗುವುದಿಲ್ಲ, ನೀವು ಅಲ್ಲಿಂದ ತರಬೇಕು. ಆಮೇಲೆ ಇಲ್ಲಿ ಪ್ಲಾಸ್ಟಿಕನ್ನು ಅಲೌ ಮಾಡೋಂಗಿಲ್ಲ, ಚೆಕ್ ಮಾಡಿಬಿಡ್ತಾರೆ. ಏನಾರು ಕುರ್ಕುರಿ ತಂದ್ರೆ ಅಲ್ಲಿ ಇಸ್ಕೊಂಡ್ಬಿಡ್ತಾರೆ. ಕುರ್ಕುರಿ ಯಾರು ತರಕ್ಕೆ ಹೋಗ್ಬೇಡ್ರಿ. ಆಮೇಲೆ ಬೈಕ್ ತರ್ಬೋದು, ಯಾಕಂದ್ರೆ ನೀವು ಕಲಕೇರಿಯಿಂದ ಈ ಕಡೆ ಬರ್ಬೇಕಾದ್ರೆ ಏನಾಕೈತಿ, ಅಲ್ಲಿ ಬರೋಕೆ ನಿಮ್ಗೆ ಬಸ್ಸಿನ ವ್ಯವಸ್ಥೆ ಇಲ್ಲ, ಏನಿಲ್ಲ, ರಿಕ್ಷಾ ಇಲ್ಲ, ಏನಿಲ್ಲ. ನೀವು ಅಲ್ಲಿಂದ ಬೈಕಾರು ತರ್ಬೋದು ಅಥವಾ ನೀವು ಕಾರಲ್ಲಿ ಆದರೂ ಬರ್ಬೋದು. ಇದೆಲ್ಲ ನಾವು ನಂದೀಶ್ವರ ಟೆಂಪಲ್ ಭಾಳ ದಿನ ಆಸೆ ಐತೆ ನಾವು ಬರ್ಬೇಕಂತ ಬಂದು ಇಲ್ಲಿ ವಿಡಿಯೋ ಮಾಡಿದ್ದು. ಎಲ್ಲರಿಗೂ ನಮಸ್ಕಾರ.
ನೋಡ್ರಿ, ನಾವು ನಮ್ಮ ಅಕ್ಕಾರು ಈಗ ನಂದೀಶ್ವರ ದೇವಸ್ಥಾನ ಮುಗಿಸಿ ವಾಪಸ್ ಬಂದಿವ ಪಾಯಿಂಟಿಗೆ. ಮತ್ತು ಇಲ್ಲಿಂದ ನಾವು
ನಂದೀಶ್ವರ ದೇವಸ್ಥಾನವನ್ನು ತೋರಿಸಿ ನೋಡಿ ಈಗ ನಾವು ಕೆಲಗೇರಿ ವ್ಯೂ ಪಾಯಿಂಟಿಗೆ ಬಂದಿದ್ವಿ. ಕೆಲಗೇರಿ ವ್ಯೂ ಪಾಯಿಂಟ್ ಅಂದರೆ ಇದು ಮೇಲೆ ಇಲ್ಲಿ ನಡ್ಕೊತ ಹೋಗೋದ, ನಡ್ಕೊತ ಹೋಗಿ ಅಲ್ಲಿ ಎತ್ತರದ ಪ್ರದೇಶ ಐತಿ. ಅಲ್ಲಿಂದ ಇಡೀ ಧಾರವಾಡ ಏನೈತಲ್ಲ ಸಿಟಿ ಅಲ್ಲಿವರೆಗೂ ಕಾಣ್ತೈತಿ ಅಂತ ಹೇಳ್ತಾರೆ. ನಾವು ಹೋಗಿ ನೋಡೋಣ ಬರ್ರಿ, ಎಲ್ಲರೂ ನಿಮ್ಮನ್ನ ಕರ್ಕೊಂಡು ಹೋಗ್ತಾನೆ. ನೋಡ್ರಿ, ನಾವು ಹಂಗೆ ನಡ್ಕೊತ ಬರತ್ತೀವಿ. ಇಲ್ಲಿ ನಮ್ಮ ಮುಂದೆ ಅಕ್ಕಗಳು ಹೊಂಟಾರ, ಅಕ್ಕಗಳು ನಾವು ಹೊಂಟಿದೀವು. ಅಕ್ಕ ನೋಡ್ರಿ, ಇಲ್ಲಿ ಬರತ್ತಾರ ಅಕ್ಕಗಳು, ಬಿಸಿಲಾಗ ಛತ್ರಿ ಹಿಡ್ದಾರು, ಅಲ್ಲಿ ಅವ್ರು ಹಿಂದುಳ್ದಾರು. ನಾವು ಬರತ್ತೀವು, ತೋರ್ಸುನ್ ನಡ್ರಿ. ಇದು ಸುಮಾರು 1 ಕಿಲೋಮೀಟ್ರ್ ಮ್ಯಾಗ ಐತಪ್ಪ ವ್ಯೂ ಪಾಯಿಂಟ. ನೋಡ್ರಿ, ನಾವು ಕೆಳಗೇರಿ ವ್ಯೂ ಪಾಯಿಂಟ್ ಹೊಂಟಿದೀವು. ನಮ್ಮ ಅಕ್ಕ ಅದಾಳ ನನ್ನ ಜೊತೆಗೆ. ನೋಡ್ರಿ, ಇಲ್ಲಿ ಅಲ್ಲಿ ಮುಂದೆ ಹೊಂಟಾರ ಇನ್ನೊಂದಿಷ್ಟು ಜನ. ಕೆಲಗೇರಿ ವ್ಯೂ ಪಾಯಿಂಟ್ ನೋಡೋಣ ಬರ್ರಿ, ನಿಮಗೂ ತೋರಿಸ್ತಾನ ಹೆಂಗೈತಿ ಕೆಲಗೇರಿ ವ್ಯೂ ಪಾಯಿಂಟ. ಇಲ್ಲಿ ನಮ್ಮ ಅಕ್ಕ ಜೋಡಿ ಬಂದಾನಿ. ರೂಪಕ, ಏ ರೂಪಕ, ಏ ರೂಪಕ, ಇಂದ್ರ, ಏ ಪಾರು, ಏ ಪಾರು, ಓ ಸಾವಿತ್ರಕ್ಕ, ಏ ಸಾವಿತ್ರಕ್ಕ.
ನೋಡ್ರಿ, ನಮ್ಮೆಲ್ಲರ ಅಕ್ಕ ಶ್ರೀಲಕ್ಷ್ಮಿ ಅಕ್ಕ ಏನು ಮಾಡತ್ತಾಳ ಅಂದ್ರೆ ಸಾವಕಾಶ ಯಾವುದೂ ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮ್ ಬರತ್ತಾಳ. ನೋಡ್ರಿ, ಸ್ಮೈಲಿಂಗ್ ಸ್ಟಾರ್ ಶ್ರೀಲಕ್ಷ್ಮಿ ಅಕ್ಕ. ಎಲ್ಲ ಗಾಡಿ ಸ್ಪೆಷಲ್ ಗೇರ್ನಾಗ ಹಾಕಿ ಸಾವಕಾಶ ಹೊಂಟಾವ. ಗಾಡಿ ಒಳಗೆ ಗ್ರಿಪ್ ಆಗಲ್ಲ ಹಂಗೆ ಸಾವಕಾಶ ಒಂದೇ ಗೇರ್ದಾಗ ಹಾಕಿ ಹೊಂಟಾರ ನೋಡ್ರಿ ದಿನ್ಯಾಗ. ಇಲ್ಲಾಂದ್ರೆ ಗಾಡಿ ರಿವರ್ಸ್ ಬಂದು ಬಿಡ್ತೈತಿ. ನಮ್ಮ ಅಕ್ಕಗಂತೂ ಸಾಕಾಗೈತಿ, ಹೊಂಟದಿವು. ಆದರೂ ಎಲ್ಲರಿಗೂ ವ್ಯೂ ಪಾಯಿಂಟ್ ತೋರ್ಸೇ ಬಿಡ್ತಾನೆ ಇವತ್ತು. ಬೇಕಾದ ಅಲ್ಲಿ ನಮ್ಮ ಇಂಗಳಿಗೆ ಪಾರವಕ್ಕ ಮುಂದೋಗ್ಯಾಳ, ಆಕಿನ ಕರ್ಕೊಂಡು ಹೋಗ್ಕನ ನಾ ಅಂತೂ. ಇಲ್ಲಿ ನೋಡ್ರಿ, ಇಲ್ಲೇ ನಮ್ಮ ಅಕ್ಕ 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 ಸ್ಪೆಷಲ್ ಗೇರ್ ಹಾಕತ್ತಾಳ ನೋಡ. ಒಂದೇ ಗೇರ್ದಾಗ ಹಾಕಿ ರೇಸ್ ಮಾಡತ್ತಾಳ ಗಾಡಿ. ನೋಡ್ರಿ, ಅಲ್ಲಿ ಮುಂದೆ ವಿಡಿಯೋ ಮಾಡತ್ತಾರ ನಮ್ಮ ಬ್ಯಾರೆ ಹುಡುಗಿಯರು ಬಂದವು. ನೋಡ್ರಿ, ಅಕ್ಕನ ಗಾಡಿ ನಿಂತ. ನಮ್ಮ ಗಾಡಿ ಹಂಗೆ ಚಾಲು ಮಾಡಿದ್ವಿ ನಾವು ಸ್ಪೆಷಲ್ ಗೇರ್ ಹಾಕಿ, ಗಾಡಿ ಗ್ರಿಪ್ ಆಗಲ್ಲ ನಮ್ದೆಲ್ಲ. ನೋಡ್ತಿರ್ಬೋದು ಈ ದೃಶ್ಯವನ್ನ. ನೋಡ್ರಿ ಹೆಂಗೆ ದಿನ ಐತಿ. ಏ ಇಂಗಳಳಿ ಪಾರವಕ್ಕ, ಇಂಗಳಿಗೆ ಪಾರವಕ್ಕ. ನೋಡ್ರಿ, ಎಲ್ಲ ನಾವೆಲ್ಲ ಕಾಡು ನೋಡ್ತಿರ್ಬೋದ. ಈ ಕಾಡೊಳಗೆ ಹೊಂಟಿದೀವ. ಸೇಮ್ ನಿಮಗೆ ಹೆಂಗೆ ಶಿರಸಿ ಯಲ್ಲಾಪುರ ಫೀಲ್ ಕೊಡ್ತೈತ್ಲ, ಹಂಗೆ ಕೊಡ್ತೈತ್ರಿ ಇದು. ಮಸ್ತ್ ನೋಡ್ರಿ, ಇಲ್ಲೆಲ್ಲ ಹೆಂಗೆ ನೇಚರ್ ಐತಿ, ಆರಾಮ್ ನೋಡ್ಬೋದು. ನಾವಂತೂ ಎಂಜಾಯ್ ಮಾಡ್ಕೊಂತ ಹೊಂಟಿದೀವಿ. ನಮ್ಮ ಅಕ್ಕಗಳ ಜೊತೆ ಹೊಂಟೀನಿ. ನೀವೆಲ್ಲ ನೋಡ್ತಿರ್ಬೋದು ಈ ದೃಶ್ಯವನ್ನು. ನೀವೆಲ್ಲ ನೋಡಿ ಈ ದೃಶ್ಯವನ್ನು ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಅಂತೇಳಿ ಮುಗಿಸೋಂಗಿಲ್ಲ ನಾನು. ಇನ್ನೂ ಮುಂದೆ ತೋರಿಸ್ತೀನಿ ಬರ್ರಿ ನಿಮಗೆಲ್ಲ. ನೋಡ್ರಿ, ನಾವಂತೂ ವ್ಯೂ ಪಾಯಿಂಟ್ ಬಂದು ತಲುಪಿದೆವು ಎಲ್ಲರೂ. ನೋಡ್ರಿ, ಅಂತೂ ಇಂತೂ ಕಷ್ಟಪಟ್ಟು ಇವರಂತೂ ಬಂದ್ಬಿಟ್ರ ವ್ಯೂ ಪಾಯಿಂಟ್ಗೆ. ಇವರ ಗಾಡಿಗಳು ಸ್ಪೆಷಲ್ ಗೇರ್ ಹಾಕೊಂಡು ಬಂದ್ಬಿಟ್ಟು. ನೋಡ್ರಿ, ಲಕ್ಷ್ಮಕ್ಕ ಬರತ್ತಾಳ. ಆನಂತರ ಇಲ್ಲಿ ದೀಪಾಕ ಬಂದರು, ಆಮೇಲೆ ಸಾವಿತ್ರಿ ಅಕ್ಕಗಳು ಬಂದರು. ನೋಡ್ರಿ, ಇವ್ರು ಸ್ಪೆಷಲ್ ಗೇರ್ ಹಾಕೊಂಡ್ ಬಂದ್ರೆ ನಾವು ನೋಡ್ತಿರ್ಬೋದು ಈಗ ವ್ಯೂ ಪಾಯಿಂಟ್. ಇನ್ನು ಮೇಲೆ ಹತ್ತಿ ನಿಮ್ಗೆ ದೃಶ್ಯವನ್ನು ತೋರಿಸ್ತೀನಿ. ನಮ್ಮ ಅಕ್ಕಗಳು ನೋಡ್ರಿ, ನಾವು ನೋಡ್ತಿರ್ಬೋದು ವ್ಯೂ ಪಾಯಿಂಟನ್ನು. ಇನ್ನು ಮೇಲೆ ಹತ್ತಿ ತೋರಿಸ್ತೀನಿ.
ನೋಡ್ರಿ ವ್ಯೂ ಪಾಯಿಂಟ. ವ್ಯೂ ಪಾಯಿಂಟಿಗೆ ಬಂದಿದ್ವು. ನಮ್ಮ ಕಗಳು ನೋಡಿ ಹೊಂಟ್ರು. ಎಷ್ಟು ಚಂದ ಐತಿ ನೋಡ್ರಿ ವ್ಯೂ ಪಾಯಿಂಟ್. Kalakeri view point. ನಾವು ಕಲಕೇರಿ ವ್ಯೂ ಪಾಯಿಂಟ್ ಮುಗಿಸ್ಕೊಂಡ ಹೊಂಟಿದ್ವಿ ನಡ್ಕೋತ. ನೋಡ್ತಿರ್ಬೋದು.